ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರವಾಹ ಪೀಡಿತ ಬೆಳೆ ಹಾನಿಗಳಿಗೆ ಪರಿಹಾರ ಒದಗಿಸುವುದು, ತಾಲೂಕು ಕೇಂದ್ರದಲ್ಲಿ ರೈತ ಭವನ ನಿರ್ಮಾಣಕ್ಕೆ ಸರ್ಕಾರಕ್ಕೆ ಆಗ್ರಹಿಸಿ ಒತ್ತಾಯಿಸಿದ ರೈತ ಸಂಘ ಅಧ್ಯಕ್ಷ ಹಣಮಂತ ಮಗದುಂ ತಿಳಿಸಿದ್ದಾರೆ. ಸಕ್ಕರೆ ಕಾರ್ಖಾನೆಯ ಮಾಲೀಕರಿಂದ ಕಬ್ಬಿನ ಬಾಕಿ ಬಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಸಾಲಿನ ಅರವತ್ತ ಎರಡು ರೂಪಾಯಿ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತ ಒಂದರ ಸಾಲಿನ ನೂರು ರೂಪಾಯಿ ಸೇರಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲಿನ ಕಬ್ಬಿನ ಬೆಲೆ ನಿಗದಿಗೆ ಒತ್ತಾಯ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದರ ಸಾಲಿನ ಪ್ರತಿ ಟನ್ ಕಬ್ಬಿಗೆ ನಾಲ್ಕು ಸಾವಿರ ಮಾಡಲು ಒತ್ತಾಯ. ಸಕ್ಕರೆ ಕಾರ್ಖಾನೆಯಿಂದ ಧೂಳು ಹೊಗೆಯಿಂದ ಜನರ ಜೀವದ ಮೇಲೆ, ಆರೋಗ್ಯ ಮೇಲೆ ಪರಿಣಾಮ ಬೀಳ್ತಾ ಇದ್ದು, ಕಾರ್ಖಾನೆ ಮಾಲೀಕರು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮತ್ತು ಶಿರಗುಪ್ಪಿ ಅಳಬಾಲ ಶಾಲಾ ಮಕ್ಕಳಿಗೆ ರಸ್ತೆ ಹದಗೆಟ್ಟಿದ್ದು ದುರಸ್ತಿಗೆ ಆಗ್ರಹಿಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ರೈತ ಸಂಘದ ಮುಖಂಡ ಜಗದೀಶ್ ಅಥಣಿ ಮಾತನಾಡಿ, ದ್ರಾಕ್ಷಿ ಬೆಳೆದ ರೈತರ ಒಣದ್ರಾಕ್ಷಿ ಬೆಳೆಯಲು ಪ್ರತಿ ಕೆಜಿಗೆ ಸುಮಾರು ನೂರು ರೂಪಾಯಿ ಖರ್ಚುಗಳಾದ್ರೆ ದಲ್ಲಾಳಿಗಳ ಕೈಯಲ್ಲಿ ಸಿಕ್ಕು ಐವತ್ತು ಅರವತ್ತು ರೂಪಾಯಿಗೆ ಕೊಂಡುಕೊಳ್ಳುವ ಇವರು ಅದೇ ದ್ರಾಕ್ಷಿ ಮಾರುಕಟ್ಟೆಯಲ್ಲಿ ನಾನ್ನೂರು ರೂಪಾಯಿ ತನಕ ಮಾರಾಟವಾಗ್ತಾ ಇದೆ. ರೈತರಿಗೆ ಅನ್ಯಾಯವಾಗ್ತಾ ಇದ್ದು ಇದನ್ನ ತಡೆದು ಸರ್ಕಾರ ರೈತರಿಂದ ನೇರವಾಗಿ ಖರೀದಿ ಮಾಡಲಿ, ಎಪಿಎಂಸಿಯಲ್ಲಿ ರೈತರಿಗೆ ಮಾರಾಟ ಮಾಡಲು ಅವಕಾಶ ನೀಡಬೇಕು. ಬೇಡಿಕೆಗಳು ಈಡೇರದಿದ್ರೆ ಉಗ್ರ ಹೋರಾಟ ಖಚಿತ ಎಂದರು. ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡರು ಆದ ಕಲ್ಲಪ್ಪ ಬಿರಾದರ್, ಶ್ರೀಶೈಲ್ ಭೂಮಾರ್, ಸುನಿಲ್ ರಡರಟ್ಟಿ, ಸಿದ್ದಪ್ಪ ಬನಜಿನವರ ಇದ್ದರು.
ನಮ್ಮ ರಾಜ್ಯದಲ್ಲಿ ಹಾಗೂ ನಮ್ಮ ಈ ಈ ತಾಲೂಕಿನಲ್ಲಿ ಪ್ರವಾಹ ಪೀಡಿತದಿಂದ ಬೆಳೆ ನಾಶವಾದ ರೈತರಿಗೆ ಪರಿಹಾರಕ್ಕೆ ಒಂದು ರೈತರ ಒತ್ತಾಯ ಮಾಡುತ್ತೇವೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರ ಬೆಳೆ ಸಾಲ ಮನ್ನಾ ಮಾಡುವುದು ಮತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಮತ್ತು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಹಾಗೂ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿ ವರ್ಷದ ಕಬ್ಬಿನ ಬಾಕಿ ಹಣವನ್ನು ಫ್ಯಾಕ್ಟರಿ ಮಾಲೀಕರಿಂದ ಸರ್ಕಾರ ತಕ್ಷಣ ಕೊಡಿಸಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಕಬ್ಬಿನ ಬೆಲೆ ನಿಗದಿಪಡಿಸಬೇಕು ಮತ್ತು ರೈತರ ಬೇಡಿಕೆ ಒಂದು ನಾಲ್ಕು ಸಾವಿರ ಆಗಿರುತ್ತದೆ. ಕಾರ್ಖಾನೆಯ ಬೂದಿ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಅದ್ ಮತ್ತು ರಸ್ತೆ ಹಾಗೂ ಹಳ್ಳ ಕಿನಾಲ್ ವಲಯದಲ್ಲಿ ಬಿಡುತ್ತಿದ್ದಾರೆ. ಆದ್ದರಿಂದ ದನಕರುಗಳಿಗೆ ಮತ್ತು ಬೆಳೆಗಳಿಗೆ ಹಾಗೂ ಭೂಮಿಯ ಫಲವತ್ತತೆ ಹಾಳಾಗುತ್ತಿದೆ. ಆದ್ದರಿಂದ ಕ್ರಮ ಕೈಗೊಳ್ಳಬೇಕು. ಭಾರೀ ಪ್ರಮಾಣದ ಮಳೆಗೆ ಮಳೆಯಾಗಿದ್ದರಿಂದ ಮನೆಗಳು ಬಿದ್ದಿವೆ. ಆ ಮನೆಗಳನ್ನು ಸರ್ಕಾರ ಶೀಘ್ರವಾಗಿ ಕಟ್ಟಿಸಿಕೊಡಬೇಕು.
ಸಿರುಗುಪ್ಪಿಯಿಂದ ಆಲ್ಬಾಳದವರೆಗೆ ಹಾಗೂ ಸಿರುಗುಪ್ಪಿ ಮಡ್ಡಿಯಿಂದ ಸಿರುಗುಪ್ಪಿ ಆರ್ ಸಿ ಪ್ಲಾಟ್ವರೆಗೆ ರಸ್ತೆಗಳು ಸರಿಯಾಗಿಲ್ಲ. ಶಾಲೆಗೆ ಹೋಗುವ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗಿರೋದರಿಂದ ಆ ರಸ್ತೆಯನ್ನು ಬೇಗನೆ ದುರಸ್ತಿ ಮಾಡಿಕೊಡಿಸಬೇಕು. ಮತ್ತು ನಮ್ಮ ಕರ್ನಾಟಕ ರಾಜ್ಯ ರಾಜ್ಯದಲ್ಲಿ ನಮ್ಮ ರೈತ ಸಂಘಕ್ಕೆ ಒಂದು ತಾಲೂಕಾ ಕೇಂದ್ರಗಳಲ್ಲಿ ಭವನ ಇರುವುದಿಲ್ಲ. ನಮ್ಮ ಕರ್ನಾಟಕದಲ್ಲಿರುವ ಎಲ್ಲ ತಾಲೂಕಾ ಕೇಂದ್ರ ಕೇಂದ್ರಗಳಲ್ಲಿ ರೈತ ಸಂಘಕ್ಕೆ ಪ್ರತಿಯೊಂದು ತಾಲೂಕಿಗೊಂದು ಭವನವನ್ನು ಸರ್ಕಾರ ನಿಗದಿ ಮಾಡಿ ಕೊಡಬೇಕು. ಒಂದು ವೇಳೆ ಈ ಭವನವನ್ನು ಕೊಡದೇ ಹೋದರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಈ ಸರ್ಕಾರ ವಿರುದ್ಧ ಒಂದು ಉಗ್ರವಾದ ಹೋರಾಟಕ್ಕೆ ಇಳುವಂಥ ಪ್ರಸಂಗ ಬರುತ್ತದೆ. ಅದಕ್ಕಾಗಿ ಬೇಗ ನಮ್ಮ ಒಂದು ಎಲ್ಲ ತಾಲೂಕು, ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ರೈತ ಭವನ ಅಂಥೇಳಿ ಅವಶ್ಯವಾಗಿ ಕೊಡಲೇಬೇಕು ಅನ್ನುವಂಥ ಒಂದು ನಮ್ಮ ಜಮಖಂಡಿ ತಾಲೂಕಾ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರ ಸಂಘದಿಂದ ಒಂದು ಒತ್ತಾಯವನ್ನು ಮಾಡುತ್ತೇವೆ. ಈ ರೀತಿ ನಮ್ಮ ರೈತರ ಬೇಡಿಕೆಗಳು ಇರುವುದರಿಂದ ಎಲ್ಲ ಬೇಡಿಕೆಗಳು ಈಡೇರಬೇಕು. ಒಂದು ವೇಳೆ ಬೇಡಿಕೆಗಳು ಈಡೇರದಿದ್ದರೆ ನಾವು ನಮ್ಮ ರೈತ ಸಂಘ ಉಗ್ರವಾದ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ. ಅದಕ್ಕಾಗಿ ಸರಿಯಾಗಿ ಯೋಚಿಸಿ ಗಮನಿಸಿ ನಮ್ಮ ರೈತರ ಬೇಡಿಕೆಗಳು ಈಡೇರಬೇಕಂತ ವಿನಂತಿಸಿಕೊಳ್ಳುತ್ತಾ ಈ ನಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಯಾವತ್ತೂ ನಮ್ಮ ಜಮಖಂಡಿ ತಾಲೂಕಿನ ಎಲ್ಲ ರೈತ ಮುಖಂಡರಿಗೂ, ನಮ್ಮ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ ಈ ನಮ್ಮ ಸುದ್ದಿಗೋಷ್ಠಿಯನ್ನು ಮುಗಿಸುತ್ತೇನೆ.
ಇವತ್ತು ನಾವು ದ್ರಾಕ್ಷಿ ಬೆಳೆಗಾರರಿದ್ದು ಸಾವಳಗಿ ಭಾಗದ ಹಾಗೂ ದ್ರಾಕ್ಷಿ ಬೆಳೆಗಾರ ಸಮಸ್ತ ಎಲ್ಲ ಕರ್ನಾಟಕದವ್ರು ಎಲ್ಲರಿಗೂ ಏನು ಸಮಸ್ಯೆ ಆಗೈತೆ ಅಂದ್ರೆ, ಇವತ್ತು ಯಾವುದೋ ಒಂದು ಕಳೆನಾಶಕ ತಗೋಬೇಕಾದ್ರೆ ನೂರಕ್ಕೆ ಹದಿನೆಂಟು ಪರ್ಸೆಂಟ್ ನಾವು ಟ್ಯಾಕ್ಸ್ ಕಟ್ಟಿದ್ರು. ಆದ್ರೆ ಒಂದು ಕೆ ಜಿ ಮನುಕ್ ಬೆಳಿಬೇಕಾದ್ರೆ ನೂರು ರೂಪಾಯಿ ಖರ್ಚಾಗ್ತದೆ. ಆದ್ರೆ ಮಾರ್ಕೆಟ್ ಒಳಗೆ ನಾವು ಇವತ್ತು ಸಾಂಗ್ಲಿ ಇರ್ಬೋದು, ಸೌದಾ ಒಳಗೆ ಹೋದ್ರೆ ನಮಗೆ ಕೇವಲ ಅಲ್ಲಿ ಮಾರ್ಕೆಟ್ ಒಳಗೆ ರೇಟ್ ಒಳಗೆ ಬರೀ ಐವತ್ತು ನೂರು ರೂಪಾಯಿ ಸೌದಾ ಮಾರ್ತಾ ಇದ್ದಾರೆ. ಅದೇ ಸೌದಾ ಮಾಡಿ ನಮ್ಮ ಮಾಲನ್ನ ಅದೇ ಯಾವುದೋ ಒಂದು ಒಂದು ಸೂಪರ್ ಮಾರ್ಕೆಟ್ ಇರ್ಬೋದು, ಯಾವುದೋ ಒಂದು ಅಂಗಡಿ ಒಳಗೆ ಇರ್ಬೋದು, ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಕೆ ಜಿ ಮಾರಕತ್ತಾರೆ. ಅದೇ ಟೈಪ್ ನಮ್ಮ ರೈತರು ಇವತ್ತು ಅದರ ಲಕ್ಷ ಒಂದು ದ್ರಾಕ್ಷಿ ಬೆಳಿಬೇಕಾದ್ರೆ ಸುಮಾರು ಹೆಣ್ಣಾಳ ಪಗಾರ ಐದುನೂರು ರೂಪಾಯಿ ಅದಾವ ಚಂತನಕ. ಆ ಒಂದು ಪಗಾರ ಕೊಟ್ಟು ಮತ್ತು ಅವರು ಔಷಧ ಉಪಚಾರ ಎಲ್ಲ ಮಾಡಿ ಅದ್ರ ರೈತರು ಇವತ್ತು ದ್ರಾಕ್ಷಿ ಬೆಳೆಗಾರ ಭಾಳಷ್ಟು ಸಂಕಷ್ಟನಾಗ ಅದಾನ. ಅದಕ್ಕೆಲ್ಲ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ನಾಗ ದ್ರಾಕ್ಷಿಗೆ ಅಂತ ಹೇಳಿ ನಮ್ಗೆ ಸಾಲ ಕೊಟ್ಟಾರ. ಬಟ್ ಬಡ್ಡಿ ಗಿಡ್ಡಿ ಎಲ್ಲ ಇಂಟ್ರೆಸ್ಟ್ ಜಾಸ್ತಿ ಆಗೈತಿ. ಅದಕ್ಕೆ ಕಟ್ ಕಟ್ ಬ್ಯಾಂಕ್ನವರು ಒಂದು ಸ್ವಲ್ಪ ತ್ರಾಸು ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲ ನಮ್ಮ ರೈತ ಸರ್ಕಾರಕ್ಕೆ ಏನು ಒತ್ತಾಯಪ್ಪ ಅಂದ್ರೆ, ನಮ್ಮ ಇವು ಏನು ಒಣ ದ್ರಾಕ್ಷಿ ಇರ್ತೈತಿಲ್ಲ, ಆ ಒಣ ದ್ರಾಕ್ಷಿ ನಮ್ಮ ಶಾಲೆ ಮಕ್ಕಳಿಗೆ ನಮ್ಮ ರೈತರ ಕಡೆ, ರೈತ ಉತ್ಪಾದಕ ಕಂಪ್ನಿ ಇರ್ಬೋದು, ರೈತರ ಕಡೆ ನೇರವಾಗಿ ಪರ್ಚೇಸ್ ಮಾಡಿ ಶಾಲೆ ಮಕ್ಕಳಿಗೆ ಒಂದು ಪ್ಯಾಕೆಟ್ ನೂರು ಗ್ರಾಮು, ನೂರು ಗ್ರಾಮ್, ಎರಡು ನೂರು ಗ್ರಾಮ ಪ್ರತಿ ಮಕ್ಕಳಿಗೆ ಕೊಟ್ರೆ ತಗೋರಿ, ರೈತರಿಗೆ ಒಂದು ಬೆಂಬಲ ಬೆಲೆ ಸಿಕ್ಕಂಗೆ ಆಕತಿ. ಮತ್ತು ದಲ್ಲಾಳಿ ಕಡೆಯಿಂದ ವ್ಯಾಪಾರ ದಲ್ಲಾಳಿಗಳಿಗೆ ಏನೈತೆ ಸಿಗುವಂಥ ಕಮಿಷನ ಅದ ರೈತರಿಗೆ ಉಳಿತೈತಿ, ಸರ್ಕಾರಕ್ಕೂ ಇದು ಪ್ರಾಫಿಟ್ ಆಕತಿ. ಇದರಿಂದ ನಮಗೆ ರೈತರಿಗೆ ಅನುಕೂಲ ಆಕತಿ ಅಂತ ಹೇಳ್ತಾರೆ ಸರ್.